ಇನ್ನು ಜೆನಿಲಿಯಾ ಜಿ, ಮೇರಾ ಏಕ್ ರಿಕ್ವೆಸ್ಟ್ है, I want to hit your head like this. ಆ ಬೊಮ್ಮರಿಲ್ಲು ಯಾರು ಮರೆಯಕ್ಕಾಗತ್ತೆ ರೀ ಹುಡುಗಿನ? ಯಾರು ಮರೆಯಕ್ಕಾಗತ್ತೆ? ಮರೆಯಕ್ಕೆ ಸಾಧ್ಯ ಇಲ್ಲ. ಈಗ ಈ ಅಮ್ಮ ಬಂದ್ರೆ ಎದ್ದಿದ್ಕೊಂಡು ಓಡ್ಬೇಕು ಅನ್ಸುತ್ತೆ, ಅಷ್ಟು energy. She so much of life, ಯಾವಾಗಲೂ all the time, so lively, so life. ಈ ಸಿನಿಮಾದಲ್ಲಿ ಎರಡು ಹೆಣ್ಮಕ್ಳು, ಈ ಹುಡುಗಿಯನ್ನು ಕಡಿಮೆ ಇಲ್ಲ. ಇದು ಇವಳು ಜಾಸ್ತಿ ಜಾಸ್ತಿ ಓದಿತಾಳೆ ಮೂಮೆಂಟ್ನ. ಏ ತಗ, ಏನ್ ಬೇಕು ಮೂಮೆಂಟ್ ನಿಂಗೆ, ತಗ, what you want, ಏನ್ ಮಾಡ್ಬೇಕು ಹೇಳು, ತೆಗೆದು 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 ಓದ್ ಬಿಸಾಕ್ಬಿಡ್ತಾಳೆ. ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ, ಎಷ್ಟು ಚೆನ್ನಾಗಿ ಮುದ್ದು ಮಾಡಿದ್ಯಾ. ಆಮೇಲೆ ಎಷ್ಟು ಚೆನ್ನಾಗಿ ನಮ್ಮ ಕನ್ನಡದ ಹುಡುಗಿ ಬೆಳೆದಿದ್ದಾಳೆ ಅಂತ ಸಂತೋಷ ಪಡ್ತಾರೆ ನಮಗೆ. We are very proud of you. Next film ನನಗೆ ಇನ್ನು ಆ, ನನ್ನ ಪಾತ್ರ ಹೇಳ್ಬೇಡ ಹೇಳ್ಬೇಡ ಅಂತ ಪ್ರತಿ ಸಲ ಹೇಳಿದ್ರೆ ಹೇಳಕ್ ಬರ್ತದೆ, ಬಾಯಲ್ಲಿ ಬರೋದಿಲ್ಲ. ಇನ್ನು ನನ್ನ ಪಾತ್ರ ಅವ್ರಿಗೆ ಹೇಳಿಸ್ಕೊಳ್ಳಿ. ಒಟ್ಟಿನಲ್ಲಿ ಒಂದು ಫಾದರ್ ಅಂಡ್ ಸನ್ನಿನ ಎಮೋಷನ್ನು ನಿಮಗೆ ತಲುಪುತ್ತೆ ಈ ಸಿನಿಮಾದಲ್ಲಿ. ಕಣ್ಣಲ್ಲಿ ನೀರು ಹಾಕದೆ ಯಾರು ಆಚೆ ಬರೋದಕ್ಕೆ ಆಗೋದಿಲ್ಲ. ಆ್ಯಂಡ್ ಕಿರೀಟಿ, ನಾನು ಸುಳ್ಳು ಹೇಳೋದಿಲ್ಲ, ನೈಂಟಿ ನೈನ್ ಪರ್ಸೆಂಟ್ ಸುಳ್ಳು ಹೇಳೋದಿಲ್ಲ. ಈ ಹುಡುಗ ಎಫರ್ಟ್ ಹಂಡ್ರೆಡ್ ಪರ್ಸೆಂಟ್ ಹಾಕಿದ್ದಾನೆ, ಹಂಡ್ರೆಡ್ ಪರ್ಸೆಂಟ್. ಒಂದು ದಿವಸನೂ ಜನಾರ್ದನ್ ರೆಡ್ಡಿ ಮಗನ್ ಥರ ಬಿಹೇವ್ ಮಾಡಲಿಲ್ಲ. He was a very student, ಪ್ರತಿ ದಿನ student, student, student. And ಆ ಸ್ಕ್ರೀನ್ ನೋಡಿದ್ರೆ you can't find a mistake in it. Has put so much dance ಆಗ್ಬೋದು, ಆಕ್ಟಿಂಗ್ ಆಗ್ಬೋದು, ಪ್ರತಿಯೊಂದು ಪ್ರತಿ ಕ್ಷಣ he lived his character in the film. ಅದು ತುಂಬಾ ಮುಖ್ಯ ಒಬ್ಬ ನ್ಯೂ ಕಮರ್ಗೆ, ಅದು ತುಂಬಾ ಮುಖ್ಯ. ಅಂಡ್ he has not put ಕಡಿಮೆ ಎಫರ್ಟ್ ಅಂತ ಹಾಕಿಲ್ಲ. ಆಮೇಲೆ ಈ ವಾರ ಎರಡು ಯಂಗ್ಸ್ಟರ್ಸ್ ಬರ್ತಾ ಇದ್ದೀರಾ, ಒಂದು ನೀವು, ಒಂದು ಯುವ ರಾಜ್‌ಕುಮಾರ್. ಅವರು ನಮ್ಮ ಮಕ್ಕಳಿದ್ದಂಗೆ. ಅವ್ರಿಗೂ ಕೂಡ ಎಕ್ಕ ಫಿಲ್ಮು, ನೀವು ಫಿಲ್ಮು, ಎರಡು ಹೀರೋಗಳು ರಾರಾಜಿಸಿ ಕನ್ನಡ ಇಂಡಸ್ಟ್ರಿಯಲ್ಲಿ. ಒಳ್ಳೆ ಸಮಯ ಶುರು ಆಗ್ತಿದೆ ಅಂತ ಅನ್ಸುತ್ತೆ ನನಗೆ. ಮೊನ್ನೆ ತಾನೇ ಇದೇ ವೇದಿಕೆಯಲ್ಲಿ ಒಬ್ರು ಆರು ಪಿಕ್ಚರ್ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ವಿಜಯ್ ಕಾಕಡದವರು ಇಲ್ಲಿ ಅನೌನ್ಸ್ ಮಾಡೋದು, ಅದಕ್ಕೂ ಬಂದಿದ್ದೆ ನಾನು. ಇವತ್ತು ನಿಮ್ದು ಬಂದಿದ್ದೀನಿ. ಬಹುಶಃ ಒಳ್ಳೆ ಸಮಯ ಶುರು ಆಗಿದೆ ಇಂಡಸ್ಟ್ರಿಗೆ ಅನ್ಸ್ತಾ ಇದೆ. ಈ ಆರು ತಿಂಗಳು ಸ್ವಲ್ಪ ಸಮಯ ಅಷ್ಟು ಕನ್ನಡ ಇಂಡಸ್ಟ್ರಿಗೆ ಸರಿ ಇರಲಿಲ್ಲ. ಬಹುಶಃ ಈ ಜೂನಿಯರ್ ಇಂದ ಮತ್ತೆ ಎಕ್ಕ ಇಂದ I think ಮತ್ತೆ ಒಂದು ಲೈಫ್ ಸ್ಟಾರ್ಟ್ ಆಗುತ್ತೆ ಇಂಡಸ್ಟ್ರಿಗೆ. ಅಂಡ್ ನೀವಿಬ್ಬರು youngsters, you will light up the industry ಅಂತ ನಂಬಿದ್ದೀನಿ ನಾನು.